ದುಶಾಸನನ ಸಾವಿನ ನಂತರ ಸಾಕಷ್ಟು ದುಃಖಿತನಾದಂಥ ದುರ್ಯೋಧನ ಮುಂದೆ ಬರ್ತಾ ಇರುವಾಗ ಕರ್ಣನನ್ನು ನೋಡಿ, ತನ್ನ ಆಪ್ತ ಮಿತ್ರ, ಆಪ್ತ ಗೆಳೆಯ ಕರ್ಣನನ್ನು, ಅಂಗರಾಜ ಕರ್ಣನನ್ನು ನೋಡ್ತಾನೆ. ಅವನು ಸತ್ತು ಬಿದ್ದಿರ್ತಾನೆ. ಅವಾಗಂತೂ ದುರ್ಯೋಧನನ ಹೃದಯವೇ ಒಡೆದು ಹೋದಂಗಾಯಿತು. ಯಾವಾಗ ಗುರು ಸತ್ತಾಗಿನಕ್ಕಿಂತ, ಗುರು ಸತ್ತಾಗಾದಂಥ ದುಃಖ, ಮಗ ಸತ್ತಾಗಾದಂಥ ದುಃಖ, ತನ್ನ ಸ್ವತಃ ತಮ್ಮ ದುಶಾಸನ ಸತ್ತಾಗಾದಂಥ ದುಃಖಕ್ಕಿಂತ ಹೆಚ್ಚು ದುಃಖ ಆಯ್ತು. ಯಾವಾಗ? ಕರ್ಣ ಸತ್ತಾಗ. ಯಾಕಂದ್ರೆ ಕರ್ಣ ಇವರಿಬ್ಬರು ಭಾಳ ಆತ್ಮೀಯ ಸ್ನೇಹಿತರಾಗಿದ್ದರು. ಕರ್ಣನ ಇವ್ ಭಾಳ ವಿಶ್ವಾಸ ಇತ್ತು ದುರ್ಯೋಧನನಿಗೆ. ಏನನ್ನ ನಂಬಿ, ಯಾವ ವಿಶ್ವಾಸ ಮೇಲೆ ದುರ್ಯೋಧನ ಪಾಂಡವರ ವಿರುದ್ಧ ಯುದ್ಧ ಸಾರಿದ್ಪ ಅಂತಂದ್ರೆ ಕರ್ಣನನ್ನು ನಂಬಿ ಯುದ್ಧ ಸಾರಿದ್ದ. ಯಾಕಂದ್ರೆ ಅವನ ಕರ್ಣನ ಸಾಮರ್ಥ್ಯ ದುರ್ಯೋಧನನಿಗೆ ಗೊತ್ತಿತ್ತು. ಬಿಲ್ವಿದ್ಯೆಯಲ್ಲೇ ಮಹಾಪ್ರವೀಣ ಮಹಾಸಾಹಸಿಗ ಕರ್ಣ. ಅದೇ ರೀತಿ ಪಾಂಡವರಲ್ಲಿ ಬಿಲ್ವಿದ್ಯೆಯೊಳಗ ಅತೀ ಶೂರ ಸಮರ್ಥ ಯಾರು? ಅರ್ಜುನ. ಅವನನ್ನು ಕರ್ಣ ಸೋಲಿಸ್ತಾನೆ. ಆಮೇಲೆ ಗದೆ ಯುದ್ಧದಲ್ಲಿ ನಾನು ಸವ್ಯಸಾಚಿ, ನಾನು ಅಂದರೆ ದುರ್ಯೋಧನನು ಹೇಳ್ತಾನೆ, ಗದೆ ಯುದ್ಧದಲ್ಲಿ ನಾನು ಸವ್ಯಸಾಚಿ, ಪಾಂಡವರೊಳಗೆ ಭೀಮ ಅದಾನೆ, ನಾ ಅವನನ್ನು ಸೋಲಿಸ್ತೇನೆ. ನೋಡ್ರಿ, ಪಾಂಡವರೊಳಗೆ ಭೀಮ ಅರ್ಜುನರು ಇಬ್ಬರು ಸೋತ್ರ ಇನ್ನು ಉಳಿದು ಮೂರು ಮಂದಿ ಏನಾಗ್ತಾವು? ಅವೆಲ್ಲ ಹೋಳು ಉಪ್ಪಿನಕಾಯಿ ಆಕತಿ. ಅದನ್ನೆಲ್ಲ ಏನು ಮಾಡ್ತಾನೆ? ದುಶಾಸನ ಆಗಲಿ, ವಿಕರ್ಣ ಆಗಲಿ, ಮತ್ತೊಬ್ಬರಾಗಲಿ, ಮಗದೊಬ್ಬರಾಗಲಿ, ಅವ್ರ ಮೂರು ಮಂದಿನ ಇಡೀ ನಮ್ಮ ಕೌರವ ವಂಶ ಅವ್ರನ್ನ ಸೋಲಿಸ್ತೈತಿ. ಅದಕ್ಕೆ ನಾವು ಯಾಕೆ ಪಾಂಡವರನ್ನು ಸೋಲಿಸಬಾರ್ದು, ನಾವು ಸೋಲಿಸೇ ಸೋಲ್ತಿರ್ತೀವಿ ಅನ್ನುವಂಥ ಒಂದು ಆ ಉತ್ಕಟ ಒಂದು ಇಚ್ಛೆ ದುರ್ಯೋಧನನಲ್ಲಿ ಇತ್ತು. ಆದ್ರೆ ಇಲ್ಲಿ ಏನಾಗೈತಿ, ಯಾವ ವ್ಯಕ್ತಿಯ ಮೇಲೆ ವಿಶ್ವಾಸವನ್ನು ಇಟ್ಕೊಂಡು ಯುದ್ಧ ಸಾರಿದ್ದನೋ ದುರ್ಯೋಧನ, ಅದೇ ವ್ಯಕ್ತಿಯಲ್ಲಿ ಸತ್ತ ಬಿದ್ದಾಗ ದುರ್ಯೋಧನನ ಕನಸು ನುಚ್ಚು ನೂರಾಯಿತು. ಹೌದಾ? ಅದಕ್ಕೆ ಭಾಳ ಅಳತಾನೆ ಕರ್ಣ ಸತ್ತಾಗ, ಭಾಳ ಭಯಾನಕ ದುಃಖವಾಗ್ತಾನೆ, ಅಳ್ತಾನೆ. ನೋಡ್ರಿ, ಕವಿ ಯಾವ ರೀತಿ ದುರ್ಯೋಧನನನ್ನು ಇಲ್ಲಿ ಅಳಿಸ್ತಾನೆ ಅನ್ನುವಂಥ ಮಾತನ್ನು ನಾನು ನೋಡೋಣ. ಕರ್ಣನ ಶವವನ್ನು, ಹೆಣವನ್ನು ಹಿಡ್ಕೊಂಡು ಮುದ್ದಾಡಿ ಅದ್ರ ಮ್ಯಾಲೆ ಬಿದ್ದು ಲಲ್ಲೆಗರೆದು, ಯಾಕೋ ದೋಸ್ತ, ಹೆಂಗೆ ಸತ್ತು ದೋಸ್ತ ಅಂತ ಹೇಳ್ಕಾರ ಅಂದು ಭಾಳ ಸಾಕಷ್ಟು ಹೊರಳಾಡಿ ಅವನ ಏನೆಲ್ಲ ಜೀವ ಇರ್ಬೋದೇ ಕಿವ್ಯಾಗ ಊದಿ ಕಾಲು ತಿಕ್ಕಿ ಏನೆಲ್ಲ ನೋಡಿ, ಹೃದಯ ಬಡಿತ ನೋಡಿ, ಕೈ ಹಿಡಿದು ನೋಡಿ, ಅಲಗಾಡ್ಸಿ ಎತ್ತಿ ಮುದ್ದಾಡಿ ಲಲ್ಲೆಗರೆದು ಏನೆಲ್ಲ ಮಾಡಿ ಮಾಡಿ ನೋಡ್ತಾನೆ. ಅವ ಕರ್ಣನ ಜೀವ ಹೋಗಿದ್ದು ಖರೆ ಅನಿಸ್ತದ. ಹೌದಪ್ಪ, ಸತ್ತೋಗಿದ್ದಾನೆ ಅಂದಮೇಲೆ ಮತ್ತಷ್ಟು ದುಃಖ ಆಗ್ತದ. ಅವಾಗ ಆ ದುಃಖಿನಿಂದ ತುಂಬಿಕೊಂಡಂಥ ದುರ್ಯೋಧನ ಕರ್ಣನನ್ನು ನೋಡಿ ಹಿಂಗಂತ ನೋಡ್ರಿ, ಆನುಂ ದುಶ್ಯಾಸನನುಂ ನೀನುಂ ಮೂವರೆದಲ್ ಆತನುಂ ಕಳಿದ ಬಳಿಕ ಆನುಂ ನೀನೇ ದಲಿಗಳ್ ನೀನುಂ ಅಗಲ್ದು ಎತ್ತ ಹೋದೆ ಅಂಗಾಧಿಪತಿ.
ನೋಡ್ರಿ ಹೇಳ್ತಾನೆ. ಅವಾಗ ಆನುಮ್ ಅಂದರೆ ನಾನು ಮತ್ತು ದುಶ್ಯಾಸನನು ಮತ್ತು ನೀನು. ಕೌರವರೊಳಗೆ ಇವರು ಮಹಾಶೂರರು ಯಾರು? ದುರ್ಯೋಧನ, ದುಶ್ಯಾಸನ ಮತ್ತು ಕರ್ಣ. ಕರ್ಣ ಪಾಂಡವರ ಆ ಮಾತು ಬೇರೆ, ಇಲ್ಲಿ ಕೌರವರ ಪಕ್ಷ ವಹಿಸಿದ್ದ ಇರಲಿ. ಅದಕ್ಕೆ ನೀ ಮೂರೇ ದಲ್ ದಲ್ ಅಂದ್ರೆ ಅಲ್ಲವೇ, ನಾವ ಪರಾಕ್ರಮಿಗಳಲ್ಲವೇ ಕರ್ಣನೇ. ಮತ್ತು ಆತನುಂ ಕಳಿದ ಬಳಿಕ, ಆತನುಂ ಅಂತಂದರೆ ದುಶ್ಯಾಸನನು, ದುಶ್ಯಾಸನನು ಸತ್ತ ಬಳಿಕ ಆನುಂ ನೀನೇ ದಲಿಗಳ್, ನಾನು ನೀನ ಇಬ್ಬರಾದುವಲ್ಲ. ಆಮೇಲೆ ಈಗೇನಾಯ್ತು, ನೀನು ಅಗಲ್ದು ಎತ್ತ ಹೋದೆ, ನೀನು ಕೂಡ ನನ್ನ ಬಿಟ್ಟು ಎತ್ತ ಹೋದೆವೋ. ಯಾರು? ಅಂಗಾಧಿಪತಿ, ಅಂಗದೇಶದ ಒಡೆಯನೇ. ಯಾರು ಅಂಗದೇಶದ ಒಡೆಯಾರ? ಕರ್ಣನೇ ಅಂತ ಹೇಳ್ಕಾರ ಇಲ್ಲಿ ಕರ್ಣನ ಶವವನ್ನು ಹಿಡ್ಕೊಂಡ ಅಳ್ತಾ ಇದ್ದಾನೆ. ಅವಾಗ ನೋಡ್ರಿ, ಇಷ್ಟಕ್ಕೂ ಸುಮ್ಮನಾಗದ ಇಲ್ಲಿ ದುರ್ಯೋಧನ ಮುಂದುವರೆದ ಮಾತು ಕೇಳ್ತಾನೆ. ಏನು ಕರ್ಣ ಹೇಳು, ಯಾರು ಬಂದಾನೆ, ಯಾರು ಬಂದಾರ ನೋಡೋದು. ಯಾಕಂದ್ರೆ ಕರ್ಣ ಮಹಾಶೂರ ಇದ್ದರೂ ಕೂಡ ಕರ್ಣನ ಅಪಮಾನದ ಪ್ರಸಂಗದೊಳಗೆ ದುರ್ಯೋಧನ ಕರ್ಣನನ್ನು ಎತ್ತಿ ಹಿಡಿದಿರ್ತಾನೆ. ಈತನ ಯೋಗ್ಯತೆಗೆ ತಕ್ಕಂತೆ ಮಾತಾಡ್ತಾನೆ, ಈತನಿಗೆ ಉಪಕಾರ ಮಾಡಿರ್ತಾನೆ. ತನಗೆ ಮಾಡಿದ ಉಪಕಾರವನ್ನು ನೆನೆದು ಕರ್ಣ ತನ್ನ ಸರ್ವಸ್ವವನ್ನು ಗೆಳೆಯನಿಗೆ ಅರ್ಪಿಸಿ ಬಿಟ್ಟಿರ್ತಾನೆ. ಹೀಗಾಗಿ ಎಷ್ಟೋ ಬಾರಿ ಇವ ದುರ್ಯೋಧನ ಕರ್ಣನಿಗೆ ಹೇಳ್ತಾನೆ, ಏ ಕರ್ಣ, ನನಗೆ ನೀ ದೋಸ್ತನ್ನು, ರಾಜ ಅನ್ಬೇಡ, ನಮಸ್ಕಾರ ಮಾಡಬೇಡ ಅಂತ ಹೇಳ್ಕ್ಯಾರ. ಆದ್ರೆ ಕರ್ಣ ಯಾವತ್ತೂ ಹಂಗೆ ವರ್ತನೆ ಮಾಡಿರ್ಕಿಲ್ಲ. ಇಲ್ಪ ನಾವು ಗೆಳೆಯರಾದ್ರೆ ಏನಾಯ್ತು, ನೀ ರಾಜನೇ ಹೌದು ಅಂತ ಕರೆದು ದುರ್ಯೋಧನ ಕಂಡ ಎಷ್ಟೋ ದೂರಿದ್ರೂ ಕೂಡ ದುರ್ಯೋಧನ ಕರ್ಣನ ನೆದರಿಗೆ, ಕರ್ಣನ ಕಣ್ಣಿಗೆ ದುರ್ಯೋಧನ ಬಿದ್ದ ತಕ್ಷಣ ನಮಸ್ಕಾರ ಮಾಡ್ತಿದ್ದಂತೆ. ನನ್ನ ಗೆಳೆಯ ಮಹಾರಾಜ ಬಂದ ಅಂತ ಹೇಳ್ಕ್ಯಾರ. ಫಸ್ಟ್ ಮಹಾರಾಜನಂತೆ ಕರೆದನ, ಆಮೇಲೆ ಗೆಳೆಯ ಅಂತ ಹೇಳ್ಕ್ಯಾರ ಸಂಬೋಧನೆ ಮಾಡ್ತಾ ಇದ್ದ. ಅದಕ್ಕೆ ಇಲ್ಲಿ ದುರ್ಯೋಧನ ಹೇಳ್ತಾನೆ, ನಿನ್ನ ಕೆಳೆಯಂ ಸುಯೋಧನನಂ ನೋಡದೆ ನುಡಿಯದೆ ಅಪ್ಪಿಕೊಳ್ಳದೆ ಬೆಸನ್ ಏನೆನ್ನದೆ ಜಿ ಎನ್ನದೆ ದೇವಾ ಎನ್ನದೆ ಏಕ ಉಸಿರದಿರ್ಪೆ ಅಂಗಾಧಿಪತಿ. ನೋಡ್ರಿ ಎಷ್ಟು ಚಂದ ಇಲ್ಲಿ ದುರ್ಯೋಧನ ಕರ್ಣ ತಾನು ಬದುಕಿದ್ದಾಗ, ಯಾರು ಕರ್ಣನು ಬದುಕಿದ್ದಾಗ ದುರ್ಯೋಧನನನ್ನು ಏನೇನೆಂದು ಕರಿತಿದ್ದೋ ಅದನ್ನೆಲ್ಲ ಅಂದು ಕರಿಯಾಕತ್ತ. ನೀ ಹಿಂಗೆ ಅಂತಿದ್ದಲ್ಲೋ ನನ್ನ ಕೆಳೆಯಂ ಕೆಳೆ ಕಕಾರ ಗಕಾರ ಗೆಳೆಯ ಗೆಳೆಯ ಅಂತ ಕರಿತಿದ್ದಿ, ಈಗ್ಯಾಕೆ ಅನ್ನುವಲ್ಲೋ ಸುಯೋಧನ ಸುಯೋಧ, ಹೌದಿಲ್ರಿ? ಯೋಧ ಅಂದರೆ ಸೈನಿಕ, ವಸು ಅಂದ್ರೆ ವಿಶೇಷಣ, ಚೆನ್ನಾಗಿ ಚೆನ್ನಾಗಿ ಹೋರಾಟ ಮಾಡುವಂಥ ವ್ಯಕ್ತಿಗೆ ಏನಂತ ಕರೀತಾರೆ? ಚೆನ್ನಾಗಿ ಯುದ್ಧ ಭೂಮಿಯೊಳಗೆ ಯುದ್ಧ ನೀತಿಯನ್ನು ಒಳ್ಳೆಯ ರೀತಿಯಿಂದ ಮಾಡುವಂಥವ್ನ ಏನು ಕರೀತಾರೆ? ಸುಯೋಧ ಅಂತ ಕರೀತಾರೆ, ಹೌದಿಲ್ರಿ? ಸುಯೋಧನ ನನ್ನ ಯಾಕೆ ನೋಡಾಕತ್ತಿಲ್ಲೋ, ನಾನು ನೋಡು, ನನ್ನ ಜೊತೆ ಮಾತಾಡು, ಯಾಕೆ ನೀ ಮಾತಾಡೋಕ್ಕಾವತ್ತು ನನ್ನ ಜೊತೆ ಅಂತೆಲ್ಲ ಅಂತ ಹೇಳ್ಕ್ಯಾರ. ಹಿಂಗು ಕರಿಯಾಕತ್ರಿ. ಯಾರು? ದುರ್ಯೋಧನ ಹೇಳಾಕತ್ತಾನ. ಯಾರು ಹೇಳಾಕತ್ತಾನ? ಸತ್ತಂತ ಕರ್ಣನ ಶವಕ್ಕ ಹೆಣಕ್ಕ ಅಲ್ಲಿ ಹೇಳಾಕತ್ತಾನ. ನುಡಿಯದೆ, ಮಾತಾಡಕ್ಕೆ ಯಾಕೆ ಮಾತಾಡವಲ್ಲೋ, ಅಪ್ಪಿಕೊಳ್ಳದೆ ನನ್ನ ಅಪ್ಕೋಲ ನೀ ಅಂತ ಹೇಳತ್ತಾನ. ಬೆಸನ್ ಏನೆನ್ನದೇ, ಅವ ಅಪ್ಪನೇ ಕೊಡು ಅಂತ ಹೇಳ್ತಿದ್ದ ಕರ್ಣ. ಯಾವಾಗ ದುರ್ಯೋಧನ ಭೇಟಿ ಆಗ್ತಾನಲ್ಲ, ಏನಪ್ಪ ರಾಜ ಏನು ಮಾಡಲಿ, ಏನಾರು ಕೆಲಸ ಇದ್ರೆ ಹೇಳು ಅಂತಿದ್ದ. ಹಿಂಗೆ ಅಂತಿದ್ದ. ಜಿಯಾ ಎನ್ನದೆ, ನಮಸ್ಕಾರ ಅನ್ನದೆ, ದೇವ ನನ್ನ ದೇವ ನೀನು, ನನ್ನ ದೇವ್ರು ನೀ ಅಂತ ಕರಿತಿದ್ದ. ಯಾರು? ಕರ್ಣ. ಯಾರಿಗೆ? ದುರ್ಯೋಧನನಿಗೆ. ಏಕೆ ಉಸಿರದಿರ್ಪೆ, ಯಾಕೋ ಮಾತಾಡ್ತಾ ಇಲ್ಲಲ್ಲ, ಯಾರು ಮಾತಾಡುವಾರ ಇಲ್ಲಿ? ಅಂಗಾಧಿಪತಿ, ಅಂಗದೇಶದ ಒಡೆಯನೇ ಎಂದು ಸತ್ತಂತ ಕರ್ಣನ ಶವವನ್ನು ಹಿಡ್ಕೊಂಡ ದುರ್ಯೋಧನ ಇಲ್ಲಿ ಅಳ್ತಾ ಇದ್ದಾನೆ ಅನ್ನೋದನ್ನು ನಾವಿಲ್ಲಿ.